ಏನಪ್ಪ? ಹಾಂ.
ಅಣ್ಣ, ಪೆಟ್ಟಿಗೆ ಅಣ್ಣ.
ಪೆಟ್ಟಿಗೆ ತಗೊಂಬ. ಆಯ್ತು ಅಪ್ಪ, ಆಮೇಲೆ ತಂದು ಕೊಡ್ರ, ಮತ್ತೆ ಮರಿಬೇಡ. ಪೆಟ್ಟಿ ತಗವ, ಸಿಗರೇಟ್ ಸೇದಕ್ಕೆ ಹೋತು.
A few minutes later.
ಅವತ್ತು ಭಾಳ ಇದಾಗ್ಬಿಟ್ಟಿತ್ತಪ್ಪ. ಇಲ್ಲ, ಅವನು ಕರಿ.
ಏ ಅಪ್ಪಿ, ಬಾ ಇಲ್ಲಿ. ಅಣ್ಣ. ಬಾ ಇಲ್ಲಿ. ಹಾಂ ಅಣ್ಣ. ಹಾಂ, ನೀವೇ ಬಾ.
ಓ, ದೊಡ್ಡ ಕಿರ್ಕಿರಿ ಅವನು, ಬಾ. ಈಗ ನಾನು ಇಲ್ಲಿ ಕುಂತಿದ್ದೆ, ನೀವು ಅಲ್ಲಿದ್ರಿ.
ಹೌದು. ಹ್ಞೂ,
ಬಂದು ನನ್ನ ತಗ ಬಂದು ಬಂದು, ಅಣ್ಣ ಒಂದು ಸ್ವಲ್ಪ ಪೆಟ್ಟಿಗೆ ಕೊಡೋಣ ಅಂದೆ.
ಹಾಂ, ಕೊಡೋಣ.
ಕೊಟ್ಟೆ.
ಹಾಂ, ಕೊಟ್ಟೆ.
ವಾಪಸ್ ಕೊಡ್ಬೇಕಂಬುದು ಅರು ಸ್ವಲ್ಪ.
ಕೊಟ್ಟಿಲ್ಲ ಅಣ್ಣ.
ಏನಪ್ಪ, ಅಲ್ಲ, ಹಂಗೆ ದೊಗ್ಗ ಹೊಂಟ್ಬಿಟ್ರೆ ಹೆಂಗಪ್ಪ?
ಇಲ್ಲ ಇಲ್ಲ ಇಲ್ಲ.
ನೋಡ್ರ ನಾವು
ಕೊಡ್ತೇನೆ, ಹಂಗೆ ಇಟ್ಕೊಂಡು.
ಏನಪ್ಪ?
ಕೊಡ್ತೇನೆ.
ಪುಗ್ಸೆಟ್ ಸಿಕ್ಕರೆ ಪೆಟ್ಟಿಗೆ ಜೊತೆ ಸಿಗರೇಟು ಮಂದಿ ಐತಿ ಇಲ್ಲಿ. ಹ್ಞೂ.